ให้เขาเทื่อละ 10 แล้วเดี๋ยว
เวลาลูกค้าโดนอะ
มันก็โดนเหมือนกัน แต่มันเก็บอาการ
They're full glass.
ಇದು ರೂಮ್, ನಮ್ಮ ರೂಮ್ ಎಷ್ಟು ಗಲೀಜಾಗಿರ್ಬೋದು ಅಷ್ಟು ಗಲೀಜಾಗಿದೆ.
ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another vlog. ಇದು ನಮ್ಮ ಡೇ 2 ಇನ್ ಪಟಾಯ. ನಿನ್ನೆ ಥೈಲ್ಯಾಂಡ್ ರೀಚ್ ಆಗಿದ್ವಿ. ಸೊ ಬ್ಯಾಂಕಾಕಿಂದ ಪಟಾಯಾಗೆ ಬಂದು ಸ್ವಲ್ಪ ಸೈಟ್ ಸೀಯಿಂಗ್ ಕೂಡ ಮಾಡಿದ್ವಿ. ರಾತ್ರಿ ಎಲ್ಲ ಟ್ರಾವೆಲ್ ಮಾಡಿದ್ರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ, ನಿದ್ದೆ ಕೂಡ ಸರಿಗೆ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸಿಕ್ಕಾಪಟ್ಟೆ ಲೇಟಾಗಿ ಎದ್ದಿದ್ದೀವಿ. ಇನ್ಫ್ಯಾಕ್ಟ್ ನಾವು ಇದ್ದಿದ್ದಂಥ ಹೋಟೆಲಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಟೈಮ್ ಕೂಡ ಮುಗ್ದೋಗಿತ್ತು. ಹಾಗಾಗಿ ಹತ್ರದಲ್ಲೇ ಇದ್ದಂಥ ಬೇರೆ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ಕೂಡ ಬ್ರೇಕ್ಫಾಸ್ಟ್ ಅವೈಲಬಲ್ ಇರಲಿಲ್ಲ. ಸೊ ಅವ್ರ ಮೆನ್ಯೂನಲ್ಲಿ ಏನಿತ್ತು ಅದನ್ನೇ ಆರ್ಡರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾನಂತೂ ತುಂಬ ಸಿಂಪಲ್ ಆಗಿರುವಂಥ ಗಾರ್ಲಿಕ್ ಬ್ರೆಡ್ನ ತೊಗೊಂಡೆ, ಏಕೆಂದರೆ ನನಗೆ ಬೇರೆ ಏನು ಆರ್ಡರ್ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಆ್ಯಂಡ್ ಥೈ ಫುಡ್ ಅಂತೂ ನಂಗೆ ಇಷ್ಟ ಆಗ್ತಾನೇ ಇರಲಿಲ್ಲ. But the best part is, I think ಈ ಸಿಟಿನಲ್ಲಿ ನನಗೆ ತುಂಬಾ ಇಷ್ಟ ಆಗಿರೋದು ಇವರ ಜ್ಯೂಸ್ಗಳು. ತುಂಬಾ ಚೆನ್ನಾಗಿರುವಂಥ ರಿಫ್ರೆಶಿಂಗ್ ಡ್ರಿಂಕ್ಸ್ನ ಇವರು ಪ್ರೊವೈಡ್ ಮಾಡ್ತಾರೆ. ಸ್ಮಯಂಗೆ ನಾನು ಕಿವಿ ಆರ್ಡರ್ ಮಾಡಿದ್ದೆ, ಹಾಗೆ ನಾನು ಮ್ಯಾಂಗೋ ಸ್ಮೂತಿನ ಆರ್ಡರ್ ಮಾಡಿದ್ದೆ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿ ಅದಾದಮೇಲೆ ವಾಪಸ್ ಹೋಟೆಲಿಗೆ ಬಂದ್ವಿ. ಆ್ಯಂಡ್ ಆಲ್ಮೋಸ್ಟ್ 1 ಗಂಟೆ ಹತ್ತತ್ರ ಆಗಿತ್ತು. ಸೊ ನಮ್ಮ ಕಾಂಪ್ಲಿಮೆಂಟ್ರಿ ಲಾಂಜ್ ಕೂಡ ಓಪನ್ ಆಗಿತ್ತು. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಇದ್ರ ಬಗ್ಗೆ ತಿಳಿಸಿದ್ದೆ. ನಾವು ಬುಕ್ ಮಾಡಿರುವಂಥ ಕ್ಯಾಟಗರಿ ಆಫ್ ರೂಮ್ಗೆ ನಮಗೆ ಲಾಂಜ್ ಆಕ್ಸೆಸ್ ಕೂಡ ಕಾಂಪ್ಲಿಮೆಂಟ್ರಿ ಇತ್ತು. ಮಧ್ಯಾಹ್ನ 1 ಗಂಟೆಯಿಂದ ಸುಮಾರು 4 ಗಂಟೆ ತನಕ ಇದು ಓಪನ್ ಇರುತ್ತೆ. ಹಾಗೆ ಇಲ್ಲಿ ಫುಡ್ ಆ್ಯಂಡ್ ಡ್ರಿಂಕ್ಸ್ ಕೂಡ ಸರ್ವ್ ಮಾಡ್ತಾರೆ and everything is free of cost. ನನಗಂತೂ ಈ ಪೋರ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು, ಏಕೆಂದರೆ ಇವ್ರ ಡೆಸರ್ಟ್ಸ್ ವರ್ ರಿಯಲಿ ಅಮೇಸಿಂಗ್. ಇದೆಲ್ಲ ಕೋಕೋನಟಲ್ಲಿ ಮಾಡಿದಂಥ ಕೆಲವು ಡೆಸರ್ಟ್ಸ್ ಇತ್ತು. ಸೊ ಅದನ್ನು ಕೂಡ ನಾನು ಟ್ರೈ ಮಾಡಿದೆ. ಇವತ್ತಿನ ದಿನದ ಪ್ಲಾನ್ನಲ್ಲಿ ನಾವು ಎರಡು ಆಕ್ಟಿವಿಟೀಸ್ನ ಕವರ್ ಮಾಡಬೇಕಿತ್ತು. ಒಂದು Tiger Park, ಇದ್ರ ಜೊತೆಗೆ ಅಂಡರ್ ವಾಟರ್ ವರ್ಲ್ಡ್ನ ಕೂಡ ಕವರ್ ಮಾಡಬೇಕಿತ್ತು. ಈ ಎರಡು ಆಕ್ಟಿವಿಟೀಸ್ ಬಗ್ಗೆ ಡೀಟೇಲ್ಸ್ನ ಮುಂದಕ್ಕೆ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಇದಾದ್ಮೇಲೆ ಫಸ್ಟ್ ನಾವು ಹೊರಟಿದ್ದು ಟೈಗರ್ ಪಾರ್ಕ್ಗೆ. ಬೋಲ್ಟ್ ಮತ್ತೆ ಗ್ರ್ಯಾಬ್ ಅನ್ನೋ ಎರಡು ಆ್ಯಪ್ ಇದೆ ನಾವು ಕ್ಯಾಬ್ಸ್ನ ಬುಕ್ ಮಾಡೋದಕ್ಕೆ. ಸೇಮ್ ಓಲಾ ಮತ್ತು ಊಬರ್ ನಾವು ಯಾವ ಥರ ಇಲ್ಲಿ ಯೂಸ್ ಮಾಡ್ತೀವೋ ಅದೇ ಥರ ಥೈಲ್ಯಾಂಡಲ್ಲಿ ನಾವು ಬೋಲ್ಟ್ ಮತ್ತು ಗ್ರ್ಯಾಬ್ನ ಯೂಸ್ ಮಾಡ್ಬೋದು. ಬೋಲ್ಟಲ್ಲಿ ತುಂಬ ರೀಸನಬಲ್ ಆಗಿ ನಮಗೆ ಕ್ಯಾಬ್ ರೇಟ್ ಸಿಗ್ತಾ ಇತ್ತು. ಹಾಗಾಗಿ ಮೋಸ್ಟ್ ಆಫ್ the time ನಾವು ಬೋಲ್ಟಲ್ಲೇ ಕ್ಯಾಬ್ನ ಬುಕ್ ಮಾಡಿದ್ದೀವಿ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿರೋದು ಈಗ ಟೈಗರ್ ಪಾರ್ಕ್ಗೆ. ಟೈಗರ್ ಪಾರ್ಕ್ ಟಿಕೆಟ್ಸ್ನ ನಾವು ಬ್ಯಾಂಗ್ಳೂರಲ್ಲಿ ಬುಕ್ ಮಾಡೋಕ್ಕಾಗಿರಲಿಲ್ಲ. ಮೋಸ್ಟ್ ಆಫ್ the attraction ಟಿಕೆಟ್ಸ್ನ ನಾವು ಕ್ಲೂಕ್ ಅನ್ನೋ ಆ್ಯಪಲ್ಲೇ ಬುಕ್ ಮಾಡಿದ್ವಿ ಆ್ಯಂಡ್ ತುಂಬ ಕಮ್ಮಿ ಪ್ರೈಸಸ್ಗೆ ಸಿಗ್ತಾ ಇತ್ತು. ಬಟ್ ಇದಕ್ಕೆ ಅದರಲ್ಲಿ ಅವೈಲಬಲ್ ಇರಲಿಲ್ಲ. ಹಾಗಾಗಿ ಇಲ್ಲೇ ಬಂದು ನಾವು ಟಿಕೆಟ್ಸ್ನ ತೊಗೋತಾ ಇದ್ದೀವಿ. ಇಲ್ಲಿ ನಿಮಗೆ ಡಿಫ್ರೆಂಟ್ ಸೈಜಸ್ ಆಫ್ ಟೈಗರ್ ಇರುತ್ತೆ. ಅಂದರೆ smallest tiger, small tiger, medium tiger, big tiger ಅಂತೆಲ್ಲ ಇರುತ್ತೆ. ಸೊ ನೀವು ಯಾವ ಟೈಗರ್ನ ಚೂಸ್ ಮಾಡ್ತೀರೋ ಅದ್ರ ಮೇಲೆ ಎಲ್ಲ ಟೈಗರ್ಗೂ ಒಂದೊಂದು ಚಾರ್ಜಸ್ ಅಂತ ಕೂಡ ಇರುತ್ತೆ. ನಾನಿಲ್ಲಿ ಚೂಸ್ ಮಾಡಿರೋದು ಮೀಡಿಯಮ್ ಟೈಗರ್. ಮೀಡಿಯಮೇ ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು, ಹಾಗಾಗಿ ನಾನು ಬಿಗ್ ಟೈಗರ್ ತೊಗೊಂಡಿರಲಿಲ್ಲ. ಆ್ಯಂಡ್ ಮೀಡಿಯಮ್ ಟೈಗರ್ಗೆ ಅವ್ರು ಚಾರ್ಜ್ ಮಾಡಿದ್ದು ಅರೌಂಡ್ 500, 590 ಬಾತ್ಸ್ ಅನಿಸುತ್ತೆ. ಸೊ ಇದು ಬರೀ ಟೈಗರ್ನ ನೋಡೋದಕ್ಕೆ, ಟೈಗರ್ನ ಟಚ್ ಮಾಡೋದಕ್ಕೆ. ಅಕಸ್ಮಾತ್ ನಿಮಗೆ ಫೋಟೋಸ್ ಬೇಕಿದ್ರೆ ಅದಕ್ಕೆ ಕೂಡ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಫೋಟೋಸ್ಗೆ ನಾನು 499 ಬಾಟ್ ಎಕ್ಸ್ಟ್ರಾ ಪೇ ಮಾಡಿದ್ದೆ. ಸೊ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಆ್ಯಂಡ್ ಟಿಕೆಟ್ಸ್ ಕೂಡ ನಾವು ಮುಂಚೆನೇ ಬುಕ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲ ಇಲ್ಲಿ ಏನೇನು ಪ್ರೈಸಸ್ ಇತ್ತು ಅದ್ರ ಪ್ರಕಾರ ನಾವು ಪೇ ಮಾಡಿ ತೊಗೊಂಡಿದ್ದೀವಿ. ಟಿಕೆಟ್ ಯಾರ್ಯಾರು ತೊಗೊಂಡಿರ್ತಾರೋ ಅವ್ರು ಮಾತ್ರ ಕೇಜ್ ಒಳಗೆ ಬರ್ಬೋದು. ಫಾರ್ ಎಕ್ಸಾಂಪಲ್, ನೀವು ಇಬ್ಬರು ಜನ ಟಿಕೆಟ್ ತೊಗೊಂಡಿದ್ರೆ I think ಅವಾಗ ಫೋಟೋಗ್ರಾಫರ್ ನೆಸೆಸಿಟಿ ಇರಲ್ಲ. ಸೊ ಒಬ್ಬರು ಫೋಟೋಸ್ ತೆಗಿಬೋದು ಆ್ಯಂಡ್ ಇನ್ನೊಬ್ಬರು ಅಲ್ಲೇ ಇರ್ಬೋದು. ಆದರೆ ನನ್ನ ಕೇಸಲ್ಲಿ ನಾನು ಒಬ್ಬಳೇ ಟಿಕೆಟ್ಸ್ನ ತೊಗೊಂಡಿದ್ದೆ. ಆ್ಯಂಡ್ ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗಳು ಬೇರೆ ಟೈಗರ್ಸ್ಗೆ ಟಿಕೆಟ್ಸ್ನ ತೊಗೊಂಡಿದ್ರು. ಹಾಗಾಗಿ ಅವ್ರ ಫೋಟೋಸ್ನ ತೆಗಿಯೋಕೆ ಆಗ್ತಿರ್ಲಿಲ್ಲ. ಇದೇ ರೀಸನಿಂದ ನಾನು ಎಕ್ಸ್ಟ್ರಾ ಪೇ ಮಾಡಿ ಫೋಟೋಗ್ರಾಫರ್ನ ಕೂಡ ಹೈಯರ್ ಮಾಡಿದೆ, ಫೋಟೋಸ್ ಬೇಕಿತ್ತು ಅಂತ. ಇದಾದಮೇಲೆ ಸ್ಮಯ ಸ್ವಲ್ಪ ಹೆದರ್ಕೋತಾ ಇದ್ಲು ಟೈಗರ್ ಹತ್ರ ಹೋಗಿ ಫೋಟೋಸ್ ಎಲ್ಲ ತೊಗೊಳೋದಕ್ಕೆ. ಹಾಗಾಗಿ ಫಸ್ಟ್ ನಾವು ರೈಡ್ ಇನ್ ಸಫಾರಿ ಮುಗಿಸ್ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇದು ಕೂಡ ಒಂದು ಆಪ್ಷನ್ ಇದೆ. ನಮಗೆ ಬೇಸಿಕ್ಲಿ ಗೊತ್ತಿರಲಿಲ್ಲ ಇದು ಯಾವ ಥರ ಇರುತ್ತೆ ಅಂತ. ಸೊ ಜಸ್ಟ್ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. And I think around 350 baht ಒಬ್ಬರಿಗೆ ಚಾರ್ಜ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ನಮಗೆ 1000 ಬಾಟ್ ಆಯಿತು ಅಂತ ಹೇಳ್ಬೋದು ಮೂರು ಜನದ್ರಿಂದ. ಆ್ಯಂಡ್ ಈ ಥರದ ಒಂದು ವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ. And very small area. I think ನಾವು ಪೇ ಮಾಡಿರೋ ದುಡ್ಡಿಗೆ not worth ಅನ್ನಿಸ್ತು. ಏಕೆಂದರೆ ನೀವು ಡೈರೆಕ್ಟಾಗಿ ಟೈಗರ್ನ ಮೀಟ್ ಮಾಡಿ ಫೋಟೋಸ್ ತೊಗೊಂಡಿರ್ತೀರ. ಸೊ ಇದು ಜಸ್ಟ್ ನಿಮಗೆ ಈಗ ನಾರ್ಮಲ್ ಸಫಾರೀಸ್ ಹೇಗಿರುತ್ತೋ ಅದೇ ಥರ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ತುಂಬ ಮಕ್ಕಳು ಇದನ್ನ ಎಂಜಾಯ್ ಮಾಡ್ತಾರೆ, ಆದರೆ ತುಂಬ ಚಿಕ್ಕ ಏರಿಯಾದಲ್ಲಿರುತ್ತೆ. ಹಾಗಾಗಿ ಅಂಥ ವಾವ್ ಅನ್ನೋಂಥದ್ದು ಏನೂ ಇರಲಿಲ್ಲ. ಸೊ ಇದನ್ನು ಡೆಫಿನೆಟ್ ಆಗಿ ನಾವು ಸ್ಕಿಪ್ ಮಾಡ್ಬೋದು. ಮೇ ಬಿ ಟೈಗರ್ ಜೊತೆ ಈಗಾಗಲೇ ನಾವು ಬೇರೆ ಟಿಕೆಟ್ಸ್ನ ತೊಗೊಂಡಿದ್ರೆ ಇದನ್ನ ಡೆಫಿನೆಟಾಗಿ ಸ್ಕಿಪ್ ಮಾಡ್ಬೋದು.
ಟೈಗರ್ ಕಾಣಿಸ್ತಾ ಇಲ್ಲ.
ರೈಡಿಂಗ್ ಸಫಾರಿನ ಮುಗಿಸಿ ನಾವು ನೆಕ್ಸ್ಟ್ ಬಂದಿರೋದು ಸ್ಮಯಂಗೆ ನಾವು ಯಾವ ಟೈಗರ್ ಚೂಸ್ ಮಾಡಿದ್ವೋ ಅದ್ರ ಹತ್ರ. ಇದು ಸ್ಮಾಲೆಸ್ಟ್ ಟೈಗರ್ ಅಂತ. ಆ್ಯಂಡ್ ಮಕ್ಕಳಿಗೆ ಇದೊಂದೇ ಟೈಗರ್ ಅವೈಲಬಿಲಿಟಿ ಇರುತ್ತೆ. ಸೊ ಮಕ್ಕಳೇನಾದರೂ ಫೋಟೋಸ್ ತೆಗೆಸ್ಕೋಬೇಕಿದ್ರೆ ಅಥವಾ ಟೈಗರ್ಸ್ನ ಮುಟ್ಟಬೇಕಿದ್ರೆ ಇದೊಂದೇ ಟೈಗರ್ ನಾವು ಚೂಸ್ ಮಾಡ್ಬೋದು. ಆ್ಯಂಡ್ ಮಕ್ಕಳ ಜೊತೆ ಯಾರು ಒಬ್ಬರು ಅಡಲ್ಟ್ ಹೋಗಲೇಬೇಕಾಗತ್ತೆ. ಇದೇ ರೀಸನಿಂದ ನನ್ನ ಹಸ್ಬೆಂಡ್ ಮೀಡಿಯಮ್ ಟೈಗರ್ದು ಟಿಕೆಟ್ಸ್ ತೊಗೊಂಡಿರಲಿಲ್ಲ, ಯಾಕೆಂದರೆ ಅವರು ಸ್ಮಯನ್ ಜೊತೆ ಹೋಗೋದಕ್ಕೆ ಈ ಟೈಗರ್ದು ತೊಗೊಂಡಿದ್ರು. ಸ್ಮಾಲೆಸ್ಟ್ ಟೈಗರ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. I think around 690 baht ಆಯಿತು ಒಬ್ಬರಿಗೆ. ಸೊ ಇಬ್ಬರಿಂದ ಆಲ್ಮೋಸ್ಟ್ ನಮಗೆ 1300 ಬಾಟ್ ಏನೋ ಆಗಿದೆ. ಸೊ ಟೈಗರ್ ಪಾರ್ಕ್ನ ಮುಗಿಸಿ ಅದಾದಮೇಲೆ ವಾಪಸ್ ನಾವು ಬೋಲ್ಟ್ ಆ್ಯಪ್ನಲ್ಲಿ ಕ್ಯಾಬ್ನ ಬುಕ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಅಂಡರ್ ವಾಟರ್ ಪಟಾಯಾಗೆ. ಅಂಡರ್ ವಾಟರ್ ಪಟಾಯಾಗೆ ಟಿಕೆಟ್ಸ್ನ ನಾವು ಕ್ಲೂಕ್ ಆ್ಯಪಲ್ಲಿ ಮುಂಚೆನೇ ಬುಕ್ ಮಾಡಿದ್ವಿ. ಆ್ಯಂಡ್ ಇಲ್ಲಿರೋ ಪ್ರೈಸಸ್ಗೂ ಕ್ಲೂಕ್ ಆ್ಯಪಲ್ಲಿರುವಂಥ ಪ್ರೈಸಸ್ಗೂ ತುಂಬ ಡಿಫ್ರೆನ್ಸ್ ಇದೆ. We felt, I think, ಏನೇನು ಟಿಕೆಟ್ಸ್ನ ನಾವು ಮುಂಚೆನೇ ಬುಕ್ ಮಾಡಿದ್ವಿ, ಎಲ್ಲ ಟಿಕೆಟ್ಸು ನಮಗೆ ಕಮ್ಮಿ ಪ್ರೈಸಸ್ನಲ್ಲಿ ಸಿಕ್ಕಿತ್ತು. ಸೊ ಡೆಫಿನೆಟ್ ಆಗಿ ಕ್ಲೂಕ್ ಆ್ಯಪ್ನ ನಾವು ಯೂಸ್ ಮಾಡಿಕೊಂಡು ಟಿಕೆಟ್ಸ್ನ ಬುಕ್ ಮಾಡ್ಬೋದು.
ಏನ್ ದೊಡ್ಡದಿದೆ ನೋಡು.
ಎತ್ಲಾ?
ಕಾಣಿಸಲ್ಲ ಅವಳಿಗೆ. ಸೋ ಹ್ಯೂಜ್ ಅಲ್ಲ ಫಿಶ್ ಅಂತ. ಸ್ಮಯುಲು, see, this is a stone fish.
This is fish, Maya.
ಅದು Fish baby, stone ತರನೇ ಇರುತ್ತೆ.
This one and this one.
ಇಲ್ಲಿ ನೋಡಿಲ್ಲಿ, it's stone fish.
ಈ ಅಟ್ರಾಕ್ಷನ್ನ ಬೇಸಿಕ್ಲಿ ಸ್ಮಯಂಗೋಸ್ಕರ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಈ ಎಂಟೈರ್ ಟ್ರಿಪ್ನ I think ಅವಳು ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿದ್ಲು. ಆ್ಯಂಡ್ ಅವಳಿಗೆ ಏನೇನು ಇಷ್ಟ ಆಗ್ಬೋದು ಅದೇ ಥರ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ನನ್ನ ಐಟಿನರಿನ ನೀವುಗಳು ನೋಡ್ತಾ ಇದ್ದರೆ, it's mostly family and kids friendly itinerary ಅಂತ ಹೇಳ್ಬೋದು. ಸೊ ಸ್ಮಯ ಎಂಜಾಯ್ ಮಾಡಬೇಕಿತ್ತು, and this was the first time ಅವಳು ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆ ಬರ್ತಾ ಇದ್ದಿದ್ದು.
ಏ, ನೀನ್ ಇದೇ ತಾನೇ ತಗೊಂಡಿದ್ದು, ಬೆಂಗಳೂರಿಂದ ತಂದಿದ್ದು?
ಹಾಗಾಗಿ
ಕಳ್ದೋಗಿದೆ.
ಎಲ್ಲಿ ಕಳ್ದೋಯ್ತು ನೋಡ್ದು?
ಇಲ್ಲ, ಹಿಂಗೆ ಕಾರಿಂದ ಬಿಟ್ಟು ಬಂದಿರ್ತೀರಾ?
ಮೈ ಬಿಗ್ ಟೈಗರ್ ತಗೊಂಡೋಗೋಣ. Lots of things. ಸ್ಮೈ, ನೋಡಿ, ಮ್ಯಾಗ್ನೆಟ್ಸ್ ಎಲ್ಲ ಇದೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸ್ಮಯ, ನಿನ್ನ ಹತ್ರಕ್ಕೆ ಬಾ.
Shark.
Baby shark.
Baby shark ಅಲ್ಲ ಇವು.
Baby shark.
Baby ಶಾರ್ಕಾ?
ಇದು ಶಾರ್ಕ್.
ಸ್ಮಯು, baby shark.
So ಈ ಆ್ಯಕ್ಟಿವಿಟಿ ಕೂಡ ಇವತ್ತಿಗೆ ಮುಗಿಸಿದ್ವಿ. ಇವತ್ತಿನ ದಿನದಲ್ಲಿ ನಾವು ಎರಡು ಆ್ಯಕ್ಟಿವಿಟಿ ಕವರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. I think ಎರಡು ಆ್ಯಕ್ಟಿವಿಟಿನೂ ನಾವು ಅಂದ್ಕೊಂಡಿದ್ದ ಟೈಮಲ್ಲೇ ಮುಗೀತು. ಸೊ ಎರಡು ಆ್ಯಕ್ಟಿವಿಟಿನೂ ಮುಗಿಸಿ ಅದಾದಮೇಲೆ ಹೋಟೆಲ್ಗೆ ಹೋಗಿ ಫ್ರೆಶ್ನಪ್ ಆಗಿ ವಾಪಸ್ ಈಗ ನಾವು ಸ್ಟ್ರೀಟ್ ಸ್ಟೈಲ್ ಫುಡ್ ಟ್ರೈ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಮೊದಲು ಇಲ್ಲಿ ಸ್ಮಯಂಗೆ ನನಗೆ ಪ್ಯಾನ್ ಕೇಕ್ಸ್ ಥರ ಏನೋ ಕಾಣಿಸ್ತು. ಸೊ I think ಅವಳಿಗೆ ಇಷ್ಟ ಆಗುತ್ತೆ ಅಂತ ಫಸ್ಟ್ ಅವಳಿಗೆ ಅದನ್ನ ಆರ್ಡರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬೇರೆ ಬೇರೆ ಸಾವಿರಾರು ಆಪ್ಷನ್ಸ್ ಇದೆ. I think ಇಲ್ಲಿ ಕಾಣಿಸುವಂಥ ಎಲ್ಲ ಊಟಗಳನ್ನ ಖಂಡಿತವಾಗ್ಲೂ ನಾವು ತಿನ್ನೋಕ್ಕಾಗಲ್ಲ. ನೀವಲ್ಲಿ ನೋಡ್ತಿದ್ರೆ ಅಲ್ಲಿ ಕ್ರೋಕಡೈಲ್ ಬಾರ್ಬಿಕ್ಯೂ ಕೂಡ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ನೋಡಿದ್ದು, it was quite surprising. ಇದು ಥೈಲ್ಯಾಂಡ್ ಸ್ಪೆಷಲ್ ರೋಟಿ ಅಂತ ಹೇಳ್ಬೋದು. ಪ್ಯಾನ್ ಕೇಕ್ ಥರನೇ ಇರುತ್ತೆ ಆ್ಯಂಡ್ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸ್ಮೈಂಗ್ ಏನು ತಿನ್ಸೋದು ಅಂತ ಫುಲ್ ಕನ್ಫ್ಯೂಷನಲ್ಲಿದೆ, ಏಕೆಂದರೆ ಅವಳು ಇಂಡಿಯನ್ ಫುಡ್ ಬಿಟ್ಟರೆ ಬೇರೆ ಏನೂ ತಿನ್ನೋದೂ ಇಲ್ಲ. ಬಟ್ ಲಕ್ಲಿ ನಮ್ಗೆ ಈ ಆಪ್ಷನ್ ಸಿಕ್ತು ಆ್ಯಂಡ್ ಅವಳಿಗೆ ಅಂತ ಬನಾನಾ ಪ್ಯಾನ್ ಕೇಕ್ನ ಆರ್ಡರ್ ಮಾಡಿದ್ವಿ ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಅವಳು ಕೂಡ ಫುಲ್ ಎಂಜಾಯ್ ಮಾಡಿ ತಿಂದಳು. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಜ್ಯೂಸಸ್ನ ಕೂಡ ಆರ್ಡರ್ ಮಾಡಿದ್ದೆ. I think that was strawberry smoothie and ನಾನು ವಾಟರ್ಮೆಲನ್ ಸ್ಮೂದಿ ಕೂಡ ತೊಗೊಂಡಿದ್ದೆ. ಈ ಸಿಟಿನಲ್ಲಿ ಏನು ಸಿಗುತ್ತೋ ಬಿಡುತ್ತೋ, I think ಒಳ್ಳೆ ಜ್ಯೂಸಸ್ ಮಾತ್ರ ಸಿಗುತ್ತೆ. ಫ್ರೂಟ್ ಜ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸ್ಮಯಂಗೆ ಅಲ್ಲಿ ತಿನ್ನಿಸಿ ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿದ್ದು ಟರ್ಮಿನಲ್ 21 ಮಾಲ್ಗೆ. ಸೊ ಮಾಲಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಆ್ಯಂಡ್ ನಾನೇನು ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ಲ ಶಾಪಿಂಗ್ ಬರೀ ಸ್ಮಯ ಒಬ್ಬಳೇ ಮಾಡಿದ್ದು. ಇಲ್ಲಿ ನಾವು ಪೂರ್ತಿ ಮಾಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಕಮ್ಮಿ ಟೈಮ್ ಇತ್ತು ಆ್ಯಂಡ್ ಸ್ಟ್ರೀಟ್ ಸ್ಟೈಲ್ ಫುಡ್ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಸ್ಮಯಂಗೆ ಸ್ವಲ್ಪ ಶಾಪಿಂಗ್ನ ಮುಗಿಸಿ ಅದಾದಮೇಲೆ ಇಲ್ಲಿಂದ ಬೇಗ ಬೇಗ ಹೊರಡ್ತಾ ಇದ್ದೀವಿ. I think ground ಫ್ಲೋರಲ್ಲಿ ಕೆಲವು ಆಪ್ಷನ್ಸ್ ಇತ್ತು. ಸೊ ಅದನ್ನೇ ಸ್ಮಯಂಗೆ ತೋರಿಸ್ತಾ ಇದ್ದೀನಿ, ಅಕಸ್ಮಾತ್ ಅವಳಿಗೆ ಏನಾದರೂ ಇಷ್ಟ ಆದರೆ ತೊಗೋಬೋದು ಅಂತ. ಕೆಲವು ಐಟಮ್ಸ್ ಡಿಸ್ಕೌಂಟಲ್ಲಿತ್ತು, ಆದರೆ ಪ್ರೈಸ್ ವೈಸ್ I think ನಮಗೆ ಇಂಡಿಯಾದಲ್ಲಿ ಏನು ಸಿಗುತ್ತೋ ಇಲ್ಲಿ ಏನು ಸಿಗುತ್ತೋ ಆಲ್ಮೋಸ್ಟ್ ಸೇಮ್ ಅನಿಸುತ್ತೆ. ಕರೆನ್ಸಿನ ಕನ್ವರ್ಟ್ ಮಾಡಿ ಚೆಕ್ ಮಾಡಿದಾಗ ತುಂಬ ಮೇಜರಾಗಿ ಯಾವುದೇ ಥರದ ಡಿಫ್ರೆನ್ಸ್ ನನಗಂತೂ ಕಾಣಿಸ್ಲಿಲ್ಲ. ಈ ಮಾಲ್ ಇರೋದು ಕೂಡ ಪಟಾಯ ಸಿಟಿ ಸೆಂಟರಲ್ಲೇ, ಟರ್ಮಿನಲ್ 21 ಅನ್ನೋ ಮಾಲ್ ಇದು. ಆ್ಯಂಡ್ ಇದ್ರ ಪಕ್ಕ ಇವತ್ತು ಒಂದು ಫುಡ್ ಫೆಸ್ಟ್ ಕೂಡ ನಡೀತಿತ್ತು. ಸಿಕ್ಕಾಪಟ್ಟೆ ಜನ ಇದ್ರು, ಲೈವ್ ಮ್ಯೂಸಿಕ್ ಇತ್ತು, ಇದ್ರ ಜೊತೆಗೆ ಕಂಪ್ಲೀಟ್ ಸ್ಟ್ರೀಟ್ ಸ್ಟೈಲ್ ಫುಡ್ ಇತ್ತು. ಸೊ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಇದು ಸ್ಟ್ರೀಟ್ ಸ್ಟೈಲ್ ಫುಡ್ ತುಂಬ ಚೀಪಾಗಿ ಸಿಗುತ್ತೆ, ತುಂಬ ಎಕ್ಸ್ಪೆನ್ಸಿವ್ ಆಗಿರಲ್ಲ ಆ್ಯಂಡ್ ಆರಾಮಾಗಿ ತಿನ್ಬೋದು. ಇದೆಲ್ಲ ಚಿಕನ್, I think chicken ಸ್ಟಿಕ್ಸ್ನೆಲ್ಲ ಆರಾಮಾಗಿ ತಿನ್ಬೋದು. ಆದರೆ ಇಲ್ಲಿ ಜಾಸ್ತಿ ಪೋರ್ಕ್ ಆ್ಯಂಡ್ ಬೀಫ್ನ ಮಾಡ್ತಾರೆ. I think most of the ಪ್ಲೇಸಸಲ್ಲಿ ನಮಗೆ ಚಿಕನ್ಗಿಂತ ಜಾಸ್ತಿ ಸಿಗ್ತಿದ್ದಿದ್ದೆ ಪೋರ್ಕ್ ಆ್ಯಂಡ್ ಬೀಫ್. ಇದು ಒಂದು ಸ್ಯಾಲಡ್ ಸೆಕ್ಷನ್ ಆ್ಯಂಡ್ ತುಂಬ ಜನ ಇದನ್ನ ಟ್ರೈ ಮಾಡ್ತಿದ್ರು. ಆ್ಯಂಡ್ ರಾ ಪಪಾಯ ಸ್ಯಾಲೆಡ್ ಹಾಗೆ ಕಾರ್ನ್ ಸ್ಯಾಲೆಡ್ ಹಾಗೆ ಬೇರೆ ಬೇರೆ ಸ್ಯಾಲೆಡ್ಸ್ ಕೂಡ ಇತ್ತು. ಆ್ಯಂಡ್ ತುಂಬ ಡಿಫ್ರೆಂಟ್ ಟೆಕ್ನಿಕಲಿ ಅವ್ರು ಮಾಡ್ತಾಯಿದ್ರು. ಸೊ ಮೇಲ್ಗಡೆ ಬೋರ್ಡ್ ಕೂಡ ತೋರಿಸ್ತಾ ಇದ್ದೀನಿ ಏನೇನಿತ್ತು ಅಂತ. ಫಸ್ಟು ಇಲ್ಲಿ ಏನೇನಿದೆ ಎಲ್ಲ ನೋಡಿಕೊಂಡು ಅದಾದಮೇಲೆ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಎಲ್ಲ ಸ್ಟಾಲ್ಸಲ್ಲಿ ಏನೇನಿತ್ತು ಅಂತ ನೋಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಪೋರ್ಕ್ ಇತ್ತು. I think ಈ ಇಡೀ ಸ್ಟಾಲಲ್ಲಿ ಪೋರ್ಕ್ ಬಿಟ್ಟರೆ ಬರೀ ಏನೂ ಸೆಲ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಥಾಯ್ ಸ್ಪೆಷಲ್ ಕೆಲವು ಡಿಶಸ್ ಕೂಡ ಇತ್ತು, ಸೀ ಫುಡ್ ರಿಲೇಟೆಡ್.
ಒಂದೇ ಬೇಜಾರೇನು ಅಂದರೆ, I think ಇವ್ರ ಫುಡ್ ಚೆನ್ನಾಗಿರುತ್ತೆ, ಆದರೆ ತುಂಬ ಸ್ವೀಟ್ ಆಗಿರುತ್ತೆ. ಸೊ ಅದೊಂದೇ ಪ್ರಾಬ್ಲಮ್. ನಮಗೆ ಸ್ಪೈಸಿ ತಿಂದು ತಿಂದು ಅಭ್ಯಾಸಕ್ಕೆ I think ಅವ್ರ ಫುಡ್ ನಮ್ಗೆ ಇಷ್ಟ ಆಗೋದೇ ಇಲ್ಲ. But my favourite, I think, juice section. ಇಲ್ಲಂತೂ ನಾನು ಆಲ್ಮೋಸ್ಟ್ ಮೂರೋ ನಾಲ್ಕೋ ಬಾಟಲ್ ತೊಗೊಂಡಿದ್ದೀನಿ ಅನಿಸುತ್ತೆ, ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು. ಆರೆಂಜ್ ಜ್ಯೂಸ್ ಆಗಿರ್ಬೋದು, ಪ್ಯಾಷನ್ ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಇದ್ರ ಜೊತೆಗೆ ಬೀಟ್ರೂಟ್ ಜ್ಯೂಸ್ ಕೂಡ ಟ್ರೈ ಮಾಡಿದೆ, and that was also really good. ಊಟ ಮಾಡೋಕ್ಕಿಂತ ಮುಂಚೆ ಬರೀ ಜ್ಯೂಸ್ನೇ ಕುಡಿತಾ ಇದ್ದೀನಿ. I think ಅದೇ ನನಗೆ ಇಲ್ಲಿ ಫುಲ್ ಹೊಟ್ಟೆ ತುಂಬ್ತಾ ಇದೆ. ಆ್ಯಂಡ್ ಇಲ್ಲಿ ಟೆಂಡರ್ ಕೋಕೋನಟ್ಟಲ್ಲಿ ಕೆಲವು ಡೆಸರ್ಟ್ಸ್ ಹಾಗೆ ಟೆಂಡರ್ ಕೋಕೋನಟ್ ಮಿಲ್ಕ್ ಶೇಕ್ಸ್, ಬೇರೆ ಬೇರೆ ವೆರೈಟೀಸ್ ಎಲ್ಲ ಮಾಡ್ತಾಯಿದ್ರು. ಅದು ಕೂಡ ಟ್ರೈ ಮಾಡಿದ್ವಿ ಆ್ಯಂಡ್ ಇದು ಕೂಡ ಚೆನ್ನಾಗಿತ್ತು. ಇಲ್ಲಿ ನಮಗೆ ಕಡಲೆಕಾಯಿ ಬೀಜ ಕೂಡ ಬೇಯಿಸಿ ಕೊಡ್ತಾಯಿದ್ರು. ಫುಲ್ ಸರ್ಪ್ರೈಸಿಂಗ್ ಆಗಿತ್ತು. ನಮ್ಮ ಇಂಡಿಯಾದಲ್ಲಿ ಸಿಗುವಂಥ ಕಡಲೆಕಾಯಿ ಬೀಜ ಕೂಡ ಇಲ್ಲಿ ಸಿಗ್ತಿತ್ತು. ಆಲ್ಮೋಸ್ಟ್ ಇದಕ್ಕೆ I think 100 ಬಾಟೋ ಏನೋ ಚಾರ್ಜ್ ಮಾಡ್ತಾಯಿದ್ರು. ಆ್ಯಂಡ್ ಟೇಸ್ಟಲ್ಲಿ ಕೂಡ ತುಂಬ ಡಿಫ್ರೆನ್ಸ್ ಇದೆ. ನಮಗೆ ಇಂಡಿಯಾದಲ್ಲಿ ಸಿಗುವಂಥ ಕಡಲೆಕಾಯಿ ಬೀಜ ಹಾಗೂ ಇದಕ್ಕೂ ಸೊ ತುಂಬಾ ಡಿಫ್ರೆನ್ಸ್ ಇತ್ತು. ವಾಪಸ್ ಈ ಚಿಕನ್ ಸ್ಟಿಕ್ಸ್ನ ಕೂಡ ನೋಡ್ತಾ ಇದ್ದೀವಿ, ಏಕೆಂದರೆ this was affordable and ಹಾಗೆ ತುಂಬಾ ಚೆನ್ನಾಗಿತ್ತು ಕೂಡ. ಸ್ಮೈಂಗೆ ಇಲ್ಲಿ ನಾನು ಪೊಟ್ಯಾಟೊ ಟ್ವಿಸ್ಟರ್ನ ಕೂಡ ಆರ್ಡರ್ ಮಾಡಿದೆ. ಅವಳು ಇದು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು, ಏಕೆಂದರೆ ಯಾವ ಡಿಶಸ್ ನೋಡಿದ್ರು ಅವಳಿಗೆ ಇಷ್ಟ ಆಗ್ತಾನೆ ಇರಲಿಲ್ಲ. ಆ್ಯಂಡ್ ಫೈನಲಿ ಅವಳ ಫೇವ್ರೆಟ್ ಡಿಶ್ ಕೂಡ ಸಿಕ್ತು. ಸೂಶಿ ಇಷ್ಟಪಡೋರಿಗೆ ಇಲ್ಲಿ ತುಂಬಾ ಆಪ್ಷನ್ ಇದೆ ಸೂಶಿದು. ಬಟ್ ನನಗಿದು ಇಷ್ಟ ಆಗಲ್ಲ, ಯಾಕೆಂದರೆ ತುಂಬ ಅನ್ಕುಕ್ ಫುಡ್ ಕೂಡ ಇರುತ್ತೆ. ನಾವು ಎಲ್ಲ ಕೌಂಟರ್ಸ್ನ ನೋಡಿಕೊಂಡು ವಾಪಸ್ ಬಂದಿದ್ದು ಮೊದಲು ನೋಡಿದಂಥ ಸ್ಯಾಲೆಡ್ ಕೌಂಟರ್ಗೆ. ಇಲ್ಲಿ ನಾವು ಸ್ವೀಟ್ ಕಾರ್ನ್ ಸ್ಯಾಲೆಡ್ನ ಆರ್ಡರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾವ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ, ಬಟ್ ಟ್ರೈ ಮಾಡೋಣ ಅಂತ ಆರ್ಡರ್ ಮಾಡಿದೆ. ಆ್ಯಂಡ್ ಅವ್ರು ಕೇಳಿದ್ರು ನಮಗೆ ಸ್ಪೈಸಿ ಬೇಕಾ ಅಥವಾ ಮೀಡಿಯಮ್ ಬೇಕಾ ಅಂತ. ಇವ್ರು ಸ್ಪೈಸಿ ಜಾಸ್ತಿ ತಿನ್ನಲ್ಲ ಅನ್ನೋ ಲೆವೆಲ್ಗೆ ನಾವು ಸ್ಪೈಸಿ ಇರಲಿ ಅಂತ ಹೇಳಿದ್ವಿ. ಅವಳಂತೂ ಫುಲ್ ಜಾಸ್ತಿ ಮೆಣಸಿನ್ಕಾಯಿ ಕೊಟ್ಬಿಟ್ಟಿದ್ಲು. But overall, I think the taste was so good. ನಾನು I think ಸ್ಯಾಲೆಡ್ನ ಜಾಸ್ತಿ ಇಷ್ಟಪಡೋದೇ ಇಲ್ಲ, but this salad was really really good. I think ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದು ಇಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಸ್ಯಾಲೆಡ್ನ ಕೂಡ ಟ್ರೈ ಮಾಡಿ, ಅದಾದಮೇಲೆ ಪ್ರಾನ್ಸ್ ಮತ್ತು ಚಿಕನ್ ಮೋಮೋಸ್ನ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಇದು ಆ್ಯಾವ್ರೇಜ್ ಆಗಿತ್ತು ಅಂತ ಹೇಳ್ಬೋದು, ನನಗೇನು ಅಂತ ಇಷ್ಟ ಆಗಲಿಲ್ಲ. ಇದಾದಮೇಲೆ ತುಂಬಾ ಲೇಟ್ ಆಗಿತ್ತು, ಹಾಗಾಗಿ ರೂಮ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ನಾವು ಪ್ರತಿದಿನ ಬರುವಂಥ ಸ್ಟೋರಿಗೆ ಬಂದಿದ್ದೀವಿ, 7 by 11. ಇಂಡಿಯಾದಲ್ಲಿ ನಮ್ಮ ಮೋರೆಲ್ಲ ಯಾವ ಥರ ಇರುತ್ತೋ, ಸೊ ಅದೇ ಥರ ಸ್ಟೋರ್. ಆದರೆ ಇಲ್ಲಿ ನಿಮಗೆ A to Z ಎಲ್ಲ ಸಿಗುತ್ತೆ. ತಿನ್ನೋ ಐಟಮ್ಸಿಂದ ಹಿಡಿದು ಬೇರೆ ಏನೇನು ಬೇಕೋ ಎಲ್ಲ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಾವು ಪ್ರತಿದಿನ ವಾಟರ್ ಬಾಟಲ್ಸ್ ತೊಗೊಳೋದಕ್ಕೆ ಬರ್ತಾನೆ ಇರ್ತೀವಿ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಕೇಕ್ಸ್, ಪೇಸ್ಟ್ರೀಸ್, ಚಾಕ್ಲೇಟ್ಸ್ ಏನೇನು ಬೇಕಿತ್ತು ಎಲ್ಲ ಶಾಪಿಂಗ್ ಮುಗಿಸಿ ಈಗ ನೆಕ್ಸ್ಟ್ ನಾವು ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ಸ್ಟೋರ್ ಅಂತೂ ಪ್ರತಿ 50 ಮೀಟರ್ಸ್ಗೆ ಒಂದು 7-Eleven store ಇದ್ದೇ ಇರುತ್ತೆ. ಆ್ಯಂಡ್ ತುಂಬ ಜನ ಇಲ್ಲಿ ಬರ್ತಾನೆ ಇರ್ತಾರೆ, ಏಕೆಂದರೆ ನೀವು ಊಟದಿಂದ ಹಿಡಿದು ಎಲ್ಲ ನಿಮಗೆ A to Z ಏನೇನು ಬೇಕೋ ಎಲ್ಲ ಆರಾಮಾಗಿ ಇಲ್ಲೇ ಸಿಕ್ಬಿಡುತ್ತೆ.
ರೂಮ್, ನಮ್ಮ ರೂಮ್ ಎಷ್ಟು ಗಲೀಜಾಗಿರ್ಬೋದು ಅಷ್ಟು ಗಲೀಜಾಗಿದೆ. ಟಯರ್ಡ್.
ಇದು ಆಫ್ ಆಗುತ್ತೆ ಅಂತ ಎಲ್ಲ ಕಡೆ ಸೆನ್ಸರ್ ಇಟ್ಟವ್ರೆ. ಯಾಕೋ ಚಡ್ಡಿ ಬಿಚ್ಚಿದ್ಯಾ?
ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ತುಂಬ ಜನ ನಮಗೆ ಓವರ್ ಆಲ್ ಕಾಸ್ಟ್ ಎಷ್ಟಾಗಿದೆ ಅಂತ ಕೂಡ ಕೇಳಿದ್ದೀರಾ. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಶೇರ್ ಮಾಡ್ತೀನಿ. ಹಾಗೆ ಅಲ್ಲಿ ತನಕ ಕೀಪ್ ಸಪೋರ್ಟಿಂಗ್ ಮೀ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್.